ಸಿದ್ದರಾಮಯ್ಯ ಅವ್ನು ಚಂದ ಅವನ ಮುಂದೆ ಅವನ ರಾಜಕೀಯಕ್ಕೆ ಬಿಟ್ಟು ಕೊಡ್ತಾನೆ ಅಂದು ಚಕ್ಕನ ಬಾ. ಇಲ್ಲ ನನ್ನ ಮಗ ಅಂದ್ರೆ ಗಪ್ಪನ ಗದ್ದಿಗೆ ಹಾಕು. ಮೂರು ಎಳೆ ಹಾಕೊಂಡು ಗಟ್ಟಿಯಾಗಿ ಅವು ಬಿಟ್ಟು ಕೊಡ್ತಾನಂದು ಗಪ್ಪನ ಗದ್ದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಬಿಟ್ಟು ಕೊಡಿದ್ರು. ಇವ 5 ವರ್ಷ ಇವ ಆಳ್ತಾನೆ. ಇನ್ನು 2 ವರ್ಷ ಇವನ ಆಳ್ತಾನೆ.
ಇನ್ನು 2 ವರ್ಷ ಕಂಟಿನ್ಯೂ ಇವರ ಮಾಡ್ತಾರೆ.
ಹಾಂ, ನಮ್ಮ ಸಿದ್ದರಾಮಯ್ಯ ಆಳ್ತಾನೆ. ಅದ್ರ ಮೇಲೆ ಆ ಶಿವಕುಮಾರ ಬರ್ತಾನೆ.
ಮುಂದೆ 2 ವರ್ಷ ಆದಮೇಲೆ. ಈಗ 2 ವರ್ಷ ಸಿದ್ದರಾಮಯ್ಯ ಮಾಡಿದ್ರು, ಈಗ ಅವ್ರ ಮೂಲಕನ ಹಸ್ತಾಂತರ ಆಗುತ್ತಾ. ಅದಕ್ಕೆ ನಾವು ಭೇಟಿಯಾಗಿ ಬಂದ್ರೆ ತಮ್ಮಗೆ ದರ್ಶನ ಮಾಡಿದ್ರೆ ಬಂದೆ ನಾವು.
ಇಲ್ಲ, ಬಿಟ್ಟು ಕೊಡ್ತಾನಂತೆ, ಆ ಖುಷಿಯಿಂದ ಬಿಟ್ಟು ಕೊಡ್ತಾನಂತೆ. ನೋಡಪ್ಪ, ಇಲ್ಲ ನೋಡ, 2.5 ವರ್ಷ ನಾ ಆಳೀನಿ, ಇನ್ನು 2 ವರ್ಷ ಶಿವಕುಮಾರನ ಆಳಲಿ ಅಂತೇಳಿ ಅವ ನಕ್ಕೋತ ಬಿಟ್ಟು ಕೊಡ್ತಾನೆ ನನ್ನ ಮಗಳ ಅಂದು ಚಕ್ಕನ ಬಾ ತಾಯಿ. ಒಟ್ಟು ಬಿರ್ಸಾಗತ್ತಂದ್ರೆ ಗಪ್ಪನ ಗದಿಗೆ ಹಾಕು. ಇಲ್ಲವ ನಕ್ಕೊಂತ ಬಿಟ್ಟು ಕೊಡ್ತಾನೆ, ಅವ್ರವ್ರ ಸೆಮೆಲೆ ಐತೆ ಅಂದು ಚಕ್ಕನ ಬಾ, ಇಲ್ಲಾಂದ್ರೆ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ, ಆ ಮಗನ ಏನು ಮನ್ಸಿನ ಮೇಲೆ ತೊಗೋಬೇಡ ಅನ್ನು, ಅವ ಬಿಟ್ಟು ಕೊಡ್ತಾನೆ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಇಲ್ಲ, ನಕ್ಕೊಂತ ಬಿಟ್ಟು ಕೊಡ್ತಾರೆ. ಅವ್ರವ್ರ ಸೆಮೆಲೆ ಐತಿ.